ಇದು ಮುಂದಿನ ಪೀಳಿಗೆಗೆ ಕೊಡ್ತಕ್ಕಂಥ ಗಿಫ್ಟ ನೀವು ಮಕ್ಕಳಿಗೆ. ರೋಪ್ವೇದಲ್ಲಿ ಕೂತ್ಕೊಂಡು ಅಲ್ಲಿ ಹೋಗಿ ಕುಡೀರಿ, ಇನ್ನೊಂದು ಮಾಡ್ಕೊಂಡು ಬನ್ನಿ ಅನ್ನೋದು ಒಂದು ಗಿಫ್ಟ್ ಕೊಡ್ತಾ ಇದ್ದೀರಾ ಮುಂದಿನ ಪೀಳಿಗೆಗೆ. ಆಕ್ಸಿಜನ್ ಬೇಡ, ಪ್ರಾಣವಾಯು ಬೇಡ, ಇಷ್ಟೊತ್ತು ಹೇಳಿದ್ನಲ್ಲ, ಅದ್ಯಾವುದೂ ಬೇಡ.
ಒಂದು ನಿಮಿಷ ಸರ್. ನಾವು ಹೇಳೋದೇನಂದ್ರೆ ಸರ್, ಅರ್ಕಾವತಿಯ ಉಗಮ ಸ್ಥಾನದಲ್ಲೇ ನೀವು ಅಪ್ಪರ್ ಟರ್ಮಿನಲ್ ಮಾಡ್ತಾ ಇದ್ದೀರಲ್ಲ, ಹೇಗೆ ಸಾಧ್ಯ ಅದು? ಅಟ್ಲೀಸ್ಟ್ ನಿಮ್ಮ ಕ್ಯಾಬಿನೆಟಲ್ಲಿ ಅದನ್ನು ಮಾಡುವಾಗ ಇಲ್ಲೊಂದು ನದಿ ಇದೆ, ಅರ್ಕಾವತಿ ಬೆಂಗಳೂರಿನ ಕುಡಿಯೋ ನೀರಿನ ಜಲಮೂಲವಾಗಿತ್ತು. ಹೆಸರುಘಟ್ಟದಿಂದ ತಿಪ್ಕೊಂಡಳ್ಳಿ ಜಲಾಶಯ ಹುಟ್ಟಿದ್ದೇ ಅರ್ಕಾವತಿಯಿಂದ. ಅಂಥ ನದಿ ಬೇಸಲ್ಲಿ ನಾವು ಒಂದು ಕಮರ್ಷಿಯಲೈಸ್ಗೆ ಒಂದು ಅಪ್ಪರ್ ಟರ್ಮಿನಲ್ಗೆ ನಾವು 2 ಎಕರೆ ಜಮೀನು ಕೊಡ್ತಾ ಇದ್ದೀವಿ ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಗೌರ್ಮೆಂಟ್ಗೆ ಬಫರ್ ಝೋನ್ ಬಗ್ಗೆ ಅಂದರೆ ಇದಕ್ಕಿಂತ ವಿಪರ್ಯಾಸ ಇನ್ನೇನು? ಇದನ್ನು ಕೇಳೋರು ಯಾರು?
ಸರ್, ಒಂದು ಪ್ರಶ್ನೆ. ವರ್ಷಗಳ ನಂತರ ಭೂಮಿಯ 2400ರಿಂದ 2000 ಅಡಿ ಒಳಗಡೆ ನೀರು ಪಾತಾಳ ಸೇರಿದೆ.
ಸ್ವಾಮಿ, ನಿಮ್ಮ ಕಾಲಿಗೆ ನಮಸ್ಕಾರ.
ಈ ಒಂದು ದುಸ್ಥಿತಿಗೆ ಸರ್ಕಾರಗಳು ಎಷ್ಟು ಕಾರಣವಾಗಿದೆಯೋ, ಎಷ್ಟು ಕಾರಣ ಆಗಿದೆ, ಎಷ್ಟು ಜನಗಳ ಶಾಪಕ್ಕೆ ಸರ್ಕಾರ ಗುರಿಯಾಗಿದೆಯೋ, ಅದೇ ರೀತಿ ಪ್ರಾಕೃತಿಕ ಸಂಪತ್ತಿನ ಸಂರಕ್ಷಣೆ ಮಾಡೋದ್ರಲ್ಲಿ ಈ ಪರಿಸರದ ನಾಗರಿಕರ ಕೆಟ್ಟ ಪಾತ್ರವೂ ಇದೆ.
ಬ್ಯೂಟಿಫುಲ್.
ಇದಕ್ಕೆ ನೀವೇನಂತೀರಾ?
ಏನು ಸರ್, ಕಣ್ಣಲ್ಲಿ ನೀರು ಬರುತ್ತೆ ಅಷ್ಟೇ. ಕಣ್ಣಲ್ಲಿ, ನನ್ನ ಕಣ್ಣಲ್ಲಂತೂ ನೀರು ಬರ್ತಾ ಇಲ್ಲ, ರಕ್ತ ಬರ್ತಾ ಇದೆ. ಇದಕ್ಕೆಲ್ಲ ಪಾಪ ಇನ್ಯಾರಾದ್ರು ಮಾಡ್ತಾರ ಸ್ವಾಮಿ?
ನಾನು ನೀರಲ್ಲಿ ನಾವು ಆಟ ಆಡ್ಕೊಂಡು ಹೋಗಿದ್ದೀವಿ.
ಇದಕ್ಕೆಲ್ಲ ಪಾಪ. ಆ ನೀರು ಕೊಲೆ ಮಾಡಿ ಎತ್ತರದಿಂದ ತಂದು ಕೊಡ್ತೀವಿ ನಿಮಗೆ ಅಂತಾರೆ. ಕೇಳಿ, ಎತ್ತರ ನೀರು ಬೇಕು ಅಂತ ಕೇಳಿದ್ರೆ ನೀವು?
HN valley ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹಾಂ,
HN valley, Hebbal Nagavara ಕೆರೆ ಇದು ತ್ಯಾಜ್ಯ ನೀರು ಬಗ್ಗೆ.
ತ್ಯಾಜ್ಯ ನೀರು ನಮಗೆ ಕೊಡ್ತಿದ್ರ.
ಕಾಲಲ್ಲಿ ನಡ್ಕೊಂಡು ಆಟ ಆಡಿಕೊಂಡು ನಾನೇ ಹೋಗ್ತಿದ್ದೆ ನೀರಲ್ಲಿ, ನೀವೇ ಹೇಳಿದ್ರಿ. ಅದು ಮೆಡಿಕೇಟೆಡ್ ವಾಟರ್, ಅದು ತೀರ್ಥ. ಆ ನೀರನ್ನು ಹಾಳು ಮಾಡಿ ನಾವು ಚಮತ್ಕಾರ ಮಾಡ್ತಾ ಇದ್ದೀವಿ ಅಂದ್ಕೊಂಡ್ಬಿಟ್ಟು ವಿಶ್ವ ಹೊರಡೋದು ಏನು ಸ್ವಾಮಿ ಇದು? ಯಾರಿಗೆ ನೀವು ಕಿವಿನಲ್ಲಿ ತಾವರೆ ಹೂವು ಮಡಗ್ತಿದ್ದೀರಿ? ನಿಮ್ಮ ಸ್ಟೇಟ್ಮೆಂಟ್ ಪ್ರಕಾರವಾಗಿಯೇ ಕೇವಲ 50 ವರ್ಷದ ಹಿಂದ್ಗಡೆಗೆ ಇದ್ದ ನೀರು ಮಾಯ ಯಾರು ಬಂದು ಕುಡಿದ್ರು? ಅಗಸ್ತ್ಯರು ಬಂದು ಕುಡಿದ್ಬಿಟ್ರ? ಈ ನೀರು ನಮಗೆ ಬೇಕು ಅಂತ ನೀವು ಕೇಳಿದಿರ? ಚಮತ್ಕಾರ ಮಾಡಿ ಅಂತ ಕೇಳಿದಿರ? ಬೆಂಗಳೂರಿನ ಜನ ಎಲ್ಲರೂ ಕೂತ್ಕೊಂಡು ಅಲ್ಲಿ ನೀವು ಕ್ಲಬ್ಗಳಲ್ಲಿ, ಸ್ಟಾರ್ ಹೋಟ್ಲ್ಗಳಲ್ಲಿ ಕುಡಿದು ತಿಂದು ಒಂದು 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 ಬಾಟ್ಲು ಒಂದು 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 ಒಂದಷ್ಟು ಬೀರ್ ಕುಡಿದು ಅಲ್ಲಿ ಹೋಗ್ಬಿಟ್ಟು ಅಮಕಿ ಅಮಕಿ ನೀರು, ಆ ನೀರು ಟಾಯ್ಲೆಟ್ ನೀರನ್ನು ಬಿಟ್ಬಿಟ್ಟು ನಿಮಗೆ ಚಮತ್ಕಾರ ಮಾಡಿದ್ದೀವಿ ಅಂತಾರ.
ನಾನೇನು ಹೇಳೋದಿಲ್ಲ, ನೀವು ಹೋಗ್ಬಿಟ್ಟು ಆ ರೈತರ ಗೋಳು ಕೇಳ್ಕೊಂಡು ಬನ್ನಿ. ಆಂಜನೇಯ ರೆಡ್ಡಿ ಅವ್ರಿಗೆ ನಾನು ಹೇಳ್ತೀನಿ, ಕರ್ಕೊಂಡು ಹೋಗ್ತಾರೆ, ಕೂತ್ಕೊಂಡು ಒಂದು ದಿವಸ ಅಲ್ಲಿ ಮಾತಾಡ್ಬಿಟ್ಟು ಬನ್ನಿ. ನಾನು ಹೋಗಿದ್ದೀನಿ ಅಲ್ಲಿಗೆ, ಸುಮಾರು 5 ಸತಿ ಹೋಗಿದ್ದೀನಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಇಲ್ಲಿ ಅನಲೈಸ್ ಮಾಡಿ ಅಂತ ಕೇಳಿದ್ದೀನಿ, ಅವರು ಅವಾಯ್ಡ್ ಮಾಡಿದ್ರು. ಆದರೂ ಕೂಡ ಇನ್ಸಿಸ್ಟ್ ಮಾಡಿದ ಮೇಲೆ ನಾವು ಕೋರ್ಟ್ಗೆ ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಟ್ಟರು. ನಾವು ಕೋರ್ಟ್ಗೂ ಹೋಗಿದ್ದಾರೆ.
ಕಲ್ಲು ಗಣಿಗಾರಿಕೆ ಬಗ್ಗೆ ಸರ್ ಏನು ಹೇಳಕ್?
ನಂದಿ ಬೆಟ್ಟ 5 ನದಿಗಳಿಗೆ ಜನ್ಮ ಕೊಟ್ಟಿದೆ ಅಂದರೆ ಅದು ವಿಶೇಷವಾದಂಥ ಜಲಚಕ್ರ ವ್ಯವಸ್ಥೆಯನ್ನೇ ಒಳಗೊಂಡಿದೆ ಅಂತ. ಅಲ್ಲೊಂದು ಜಲಚಕ್ರ ವ್ಯವಸ್ಥೆನೇ ಇದೆ ಅಂದಮೇಲೆ ಅದರಲ್ಲಿ ನಾವು ಉತ್ತರ ಕಂಡುಕೊಳ್ಳೋದು ಬಿಟ್ಟು ಏನೋ ಕೊಳಚೆ ನೀರನ್ನು ನಾನು ಫಿಲ್ಟ್ರ್ ಮಾಡಿ ಅದನ್ನು ಫ್ರೆಶ್ ಆಗಿ ಕೊಡ್ತೀನಿ, ಅಥವಾ ಮೇಕೆದಾಟು ಇಲ್ಲಿಂದ ಹರ್ಕೊಂಡೋಗಿರೋ ಕಾವೇರಿ ನದಿನ ವಾಪಸ್ ತಿರುಗಿಸ್ಕೊಂಬರ್ತೀನಿ. ಈಗ ನಮ್ಮ ಹಿಂದಿನ ಎಲ್ಲ ಯಾವುದೇ ನಾಗರಿಕತೆಗಳನ್ನ ತಗೊಂಡ್ರೂ ಕೂಡ ನದಿ ಮೂಲದಲ್ಲೇ ಹುಟ್ಟಿರೋದು, ಹೌದಲ್ವಾ? ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಮಾಡ್ಲಿಕ್ಕೆ ಹೋದಾಗ ಮೊದಲು ಬೆಂಗಳೂರಿನ ವ್ಯಾಪ್ತಿ ಎಷ್ಟು ದೊಡ್ಡದಾಗುತ್ತೋ ಮೊದಲು ಬೇಕಾಗಿರೋದು ಮನುಷ್ಯನಿಗೆ ಕುಡಿಯೋ ನೀರು. ಅದ್ರ ಮೂಲ ಎಲ್ಲಿದೆ? ನೀವು 40-50 ಕಿಲೋಮೀಟ್ರ್ ದೂರದಲ್ಲಿರೋ 5 ನದಿಗಳ ಜಲಚಕ್ರ ವ್ಯವಸ್ಥೆಯನ್ನೇ ಇಗ್ನೋರ್ ಮಾಡಿಬಿಟ್ಟು ಇನ್ನೇನೋ ಮಾಡ್ತೀವಿ ಅಂದರೆ ಅದು ಯಾವುದೋ ಪ್ರಾಜೆಕ್ಟ್ ಮಾಡಿಕೊಂಡು ಹಣ ಹೊಡೆಯೋ ಇನ್ನೊಂದು ಹುನ್ನಾರ ಆಗುತ್ತೆ ಅಷ್ಟೇ, ಅದು ಇನ್ನೇನು ಅಲ್ಲ.
ಸರ್, ಈಗ ನಾಶವಾಗಿರುವಂತಹ ಜಲಜೀವ ಬೊಗ್ಗೆಗಳನ್ನ.
ನೀವು ಒಂದು ನಿಮಿಷ, ಅವ್ರು.